ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೂ. ಇವಾಗ ಎಂಟು ಗಂಟೆ ಆಗೈತೆ ನೋಡ್ರಿ. ಇಲ್ಲಿ ಹೊರಗೆ ನಮ್ಮ ಅಕ್ಕ ರಂಗೋಲಿ ತೆಗಿಯಾಕತ್ತಾಳ ಅದು ನೋಡ್ಕೊತ ನಮ್ಮ ಕಾಕಾರ ಗಾಡಿ ತೊಳ್ಯಾಕತ್ತಿದ್ರು. ಅವ್ರನ್ನ ನೋಡೋಣ ತಡಿ ಅಂತ ವಾಶ್ ಮಾಡತ್ತಾರ ಅಂತಂದು ಇಲ್ಲಿ ಹೊರಗಡೆ ಬಂದೆ. ನೋಡ್ರಿ ಇಲ್ಲಿ ಕಾರ್ ವಾಶ್ ಮಾಡಕತ್ತಾರ. ಕಾರ, ಬೈಕ್, ಸ್ಕೂಟಿ ಮತ್ತು ಒಂದು ರಾಯಲ್ ಎನ್ಫೀಲ್ಡ್ ಬೈಕ್ ಐತ್ರಿ. ಅದಷ್ಟು ಸೇರಿಸಿ ಎಲ್ಲನೂ ಸಾಲ್ಗೆ ನಿಲ್ಲಿಸಿ ತೊಳ್ಯಾಕತ್ತಿದ್ರಿ. ಇಲ್ಲಿ ರಾಗಿ ಆರಾಕಿವ್ರಿ ತೊಳೆದ್ಬಿಟ್ಟು. ಮತ್ತು ಇಲ್ಲಿ ಹಾಲು ಕಾಸಕ್ಕಿಟ್ಟೈತಿ. ಇವಾಗ ಹಾಲು ಕಾಸ್ಕೊಂಡು ಟೀ ಮಾಡ್ಬೇಕಂತಂದು ಎದ್ದಿದ್ದ ಲೇಟ್ ಇವತ್ತು. ಅದಕ್ಕೆ ರಾತ್ರಿದು ಸ್ವಲ್ಪ ಸಾಂಬಾರು ಇತ್ತಲ್ಲ, ಅದನ್ನ ಬಿಸಿ ಮಾಡತ್ತಿದ್ರು. ಇವಾಗ ಇಲ್ಲಿ ಮಮ್ಮಿ ಶಾವ್ಗೆ ಉಪ್ಪಿಟ್ಟು ಮಾಡಿರತ್ತಂತ ಊಟಕ್ಕೆ ಇದು ಟಿಫನ್ನಿಗೆ ರೆಡಿ ಮಾಡ್ಕೋಕತ್ತಾರ ಶಾವ್ಗೆ ಉಪ್ಪಿಟ್ಟನ್ನ. ಇನ್ನೆಲ್ಲ ಅದು ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಶೇಂಗಾ ಅದೆಲ್ಲ ಹಾಕ್ಬಿಟ್ಟು ಇವಾಗ ನೀರು ಹಾಕಿದ್ರು ರೆಡಿ ಮಾಡ್ಕೋಕತ್ತಾರ. ಇಲ್ಲಿ ನಮ್ಮ ಕಾಕಾರ ನೋಡ್ರಿ ಪೂಜೆ ಮಾಡತ್ತಾರ. ಕಾಯಿ ಒಡೆದ್ರೆ ಹಾರ ಎಲ್ಲ ಹಾಕ್ಬಿಟ್ಟು ಎಲ್ಲ ಪೂಜೆ ಮಾಡಿ. ಅಂದರೆ ನಮ್ಮ ಅಂಟಿ ಇಲ್ಲಿ ಮೇಲ್ಗಡೆ ಮನೆಗೆ ಇರ್ತಾರೆ, ಹಾಗಾಗಿ ನಾವು ಕೆಳಗಿರ್ತೀವಿ, ಅವ್ರು ಮೇಲಿರ್ತಾರೆ. ಇಲ್ಲಿ ಗಾಡಿ ಪೂಜೆ ಮಾಡಕತ್ತೈತಿ, ಅದಕ್ಕೆ ಅಷ್ಟು ಒಟ್ಟಿಗೆನ ನಿಲ್ಲಿಸ್ಬಿಟ್ಟು ಗಾಡಿ ಪೂಜೆ ಮಾಡಕತ್ತಾರ. ಪೂಜೆ ಆಯಿತು. ಇವಾಗ ನೋಡ್ರಿ ಇಲ್ಲಿ ಮೂರು ಗಾಡಿ ಅದಾವೆ. ಕಾಯಿ ಇದೆಲ್ಲ ಹೊಡೆದು ಈಗ ನಮ್ಮ ಅಕ್ಕ ಸಿಲಿಂಡ್ರ್ ತೊಗೊಂಬರ್ಬೇಕಂತ ಹೋಗಕತ್ತಾಳ. ಉಂಡ್ಲೆ ನೋಡ್ರಿ ಈಕಿ ನಿಂಬೆಹಣ್ಣು ಇಟ್ಟಿತ್ತಲ್ಲ, ಹಾಸಿ ತಗೊಂಡು ಹೋಗ್ಬೇಕಂತಂದು ಹೋಗಕತ್ತಾಳ. ಇಲ್ಲಿ ನಾನು ಬಾಗ್ಲ ಪೂಜೆ ಮಾಡಿದ್ದೆ. ಪೂಜೆ ಮಾಡಿ ಒಳಗಡೆ ಪೂಜೆ ಮಾಡಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ನಲ್ಲ, ಪೂಜೆ ಮಾಡಿಬಿಟ್ಟು ನೋಡ್ರಿ ನಮ್ಮ ಮನೆ ಲಕ್ಷ್ಮಿ ಇವತ್ತು ಎಲ್ಲಮ್ಮ ದಾರಪಜ್ಜ ಲಕ್ಷ್ಮೀದು ಎಲ್ಲದು ಪೂಜೆ ಮಾಡಿ ಇವಾಗ ಮತ್ತು ಇವತ್ತು ಅಮಾವಾಸ್ಯೆ ಅಂತೇಳಿ ಕಡ್ಲೆಬೇಳೆ ಹಾಕಿರತ್ತಂತ ನೆನೆ ಇದು ಕುದಿಯಕ್ಕೆ ಹಾಕ್ಬೇಕಂತ ಇಲ್ಲಿ ಸ್ವಲ್ಪ ಒಂದು ಗ್ಲಾಸ್ ಅಷ್ಟು ಕಡ್ಲೆಬೇಳೆ ತೊಗೊಂಡು ನೀರು ಹಾಕಿ ತೊಳ್ಯಾಕತ್ತೀನಿ ನೋಡ್ರಿ ಇಲ್ಲಿ. ಆಮೇಲೆ ಕಡ್ಲೆಬೇಳೆ ಕುದಿಸಿಟ್ಕೊಂಡೆ. ಈಗ ನೋಡಿರಿ ಇದಕ್ಕೆ ಬೆಲ್ಲ ಜಜ್ಜಿ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಸ್ವಲ್ಪ ಇದ್ರಾಗ ಒಂದು ಅರ್ಧ ಬೆಲ್ಲ ತೊಗೊಂಡು ಜಜ್ಜಿ ಸಣ್ಣಗೆ ಜಜ್ಕೋಬೇಕ್ರಿ ಅದನ್ನ. ಜಜ್ಕೊಂಡು ಅದ್ರಾಗ ಹಾಕಿ ಮಿಕ್ಸ್ ಮಾಡಿ ಅದನ್ನು ಮಿಕ್ಸಿ ಜಾರಕ್ಕೆ ಹಾಕ್ಕೊಂಡು ಮಿಕ್ಸಿ ಫುಲ್ಲು ಸಣ್ಣಗೆ ಬೇಕ್ರಿ ಅದಂದ್ರೆ ಹೋಳ್ಗೆ ಚೆನ್ನಾಗಿ ಬರ್ತಾವೆ. ಫುಲ್ ಸಣ್ಣಗೆ ಮಾಡ್ಕೊಳಕತ್ತೀನಿ ಈಗ.
ನೋಡಿರಿ ಇಲ್ಲಿ ಹುಣ್ಗ ರೆಡಿ ಆತು. ಹುಣ್ಗ ರೆಡಿ ಮಾಡಿಕೊಂಡು ಎರಡು ಸ್ವಲ್ಪ ನಾಳೆಗೂ ಲಕ್ಷ್ಮೀ ಪೂಜೆ ಐತಲ್ಲ, ಹಾಗಾಗಿ ನಾಳೆಗೂ ಮಾಡಿದ್ರಾತಂತ. ಈಗ ಇಲ್ಲಿ ಮೈದಾ ಹಿಟ್ಟಿಟ್ಟೇನು ನೋಡಿರಿ. ಮೈದಾ ಹಿಟ್ಟು ಅದನ್ನು ಹಿಟ್ಟು ಕಲ್ಸಕತ್ತೀನಿ ನೋಡಿರಿ, ರೆಡಿ ಆಯ್ತು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮಿದ್ಕೊಂಡ್ರೆ ಫುಲ್ ಮೆತ್ತಗಾಗ್ತೈತಿ. ಒಂದು ಐದು ನಿಮಿಷ ಅಷ್ಟೊತ್ತಿಗೆ ಇಲ್ಲಿ ನಮ್ಮ ಮಮ್ಮಿ ಸಾಂಬಾರು ಮಾಡತ್ತಾರ, ನಾವು ಹೋಳ್ಗೆ ಮಾಡೋಕೆ ರೆಡಿ ಮಾಡ್ಕೊಕತ್ತೀನಿ, ಅವ್ರು ಸಾಂಬಾರು ಮಾಡತ್ತಾರ. ಈಗ ಇಲ್ಲಿ ರೆಡಿ ಆಯ್ತು, ಹೋಳಿಗೆ ಮಾಡೋಕೆ ಸ್ಟಾರ್ಟ್ ಮಾಡೇನ್ರಿ ಈಗ. ನೋಡಿರಿ ಈಗ ಇಲ್ಲಿ ಎಣ್ಣೆ ಹಚ್ಕೊಂಡು ಒಂದು ಕವರ್ ಇರ್ತೈತಲ್ಲ, ಹಾಳೆ ಇರ್ತೈತಲ್ಲ, ಅದ್ರ ಮೇಲೆ ಹಿಂಗೆ ತಟ್ಟೋದು. ಆಮೇಲೆ ಅದನ್ನು ಒಂದು ಸ್ವಲ್ಪ ಹುಣ್ಗ ಹಾಕ್ಕೊಳ್ಳೋದು. ಅದಕ್ಕೆ ಹಿಂಗೆ ಹಾಕ್ಕೊಂಡು ಅದನ್ನು ಫುಲ್ ಹಿಂಗೆಲ್ಲ ಫೋಲ್ಡ್ ಮಾಡ್ಕೊಂಡು ಹಿಂಗೆ ಫೋಲ್ಡ್ ಮಾಡಿಕೊಂಡು ಆಮೇಲೆ ಪೂರ್ತಿ ರೀ ಹೆಂಗೂ ಏನು ಇದು ಕಾಣ್ಲಂಗೆ ನೀಟಾಗಿ ಮಾಡಿಕೊಂಡು ಅದನ್ನ ಇಟ್ಕೊಂಡು. ಇವಾಗ ನಾನು ಒಬ್ಬಾಕೆ ವಿಡಿಯೋ ಮಾಡ್ಕೊಕತ್ತೀನಲ್ಲ, ಹಾಗಾಗಿ ಸ್ವಲ್ಪ ಗಾವ್ ಆಗಲಿಲ್ಲ. ಒಂದೇದು ಹೋಳ್ಗೆ ಕೆಟ್ಬಿಡ್ತು ರೀ, ಅದು ಕೆಟ್ಬಿಡುತ್ತೆ. ಹಾಗಾಗಿ ಇನ್ನೊಂದು ಸರಿ ಮಾಡಿದ್ರೆ ಆಯ್ತಂತೆ, ಚೆನ್ನಾಗಿ ಮಾಡ್ಕೊಂಡ್ರೆ ಆತಂತ ಮಾಡಕತ್ತೀನಿ. ಇವಾಗ ನೋಡಿರಿ ಅದನ್ನು ಹೋಳ್ಗೆ ಹಾಕಿಟ್ಕೊಂಡು ಅದನ್ನ ಲೈಟಾಗಿ ಲಟ್ಟಿಸ್ಬೇಕು ಲಟ್ಟಿಸ್ಬೇಕು ನೋಡಿರಿ. ತವಾ ಇಟ್ಕೊಕತ್ತೀನಿ ಬೆನ್ಸಕ್ಕೆ. ಇವಾಗ ಗ್ಯಾಸ್ ಹಚ್ಕೊಂಡು ಅದನ್ನ ತೆಳ್ಳಗೆ ಲಟ್ಟಿಸ್ಕೊಂಡ್ರಷ್ಟೇ ಚೆನ್ನಾಗಿ ಬರ್ತವೆ ಹೋಳ್ಗೆ. ನೋಡಿರಿ ಗ್ಯಾಸ್ ಹಚ್ಕೊಂಡು ತವಾ ಕಾಯಕ್ಕಿಟ್ಟೆ. ಹಿಂಗೆ ತೆಳ್ಳಗೆ ಲಟ್ಸ್ಕೋಬೇಕಲ್ಲ, ಇದನ್ನು ತೆಳ್ಳಗೆ ಲಟ್ಸ್ಕೊಂಡ್ರೆ ಚೆನ್ನಾಗಿ ಮೆತ್ತ ಮೆತ್ತಗೆ ಆಗ್ತಾವೆ ಹೋಳ್ಗೆ. ಹಿಂಗೆ ಹೋಳ್ಗೆ ಲಟ್ಸ್ಕೊಂಡು ನಮ್ಮ ಕಡೆ ಎಲ್ಲ ಕಡ್ಲೆಬೇಳೆ ಹೋಳ್ಗೆ ಅಂದರೆ ಹಿಂಗೆ ಮಸ್ತ್ ಮಾಡ್ತಾರೆ ನೋಡಿರಿ. ಹಂಗೆ ಫಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಆಮೇಲೆ ಅದ್ರ ಮೇಲೆ ಹಾಕಿದ್ರೆ ತವಾಕ ಹಿಡ್ಕೊಂಗಿಲ್ಲ, ಅದು ಚೆನ್ನಾಗಿ ಹೋಳ್ಗೆ ಬರುತ್ತೆ. ಈಗ ನೋಡಿ ಹಾಕಿದೆ ನೋಡಿರಿ. ಈಗ ಅದನ್ನು ಹೊಳ್ಸ್ಕೋಬೇಕು. ಸ್ವಲ್ಪ ಹಿಡ್ಕೊಂಡಿತ್ತು, ಹರಿತೈತಿ. ಇವಾಗ ಹಿಂಗೆ ಬೆಂದಿಸ್ಕೊಂಡು ಹಿಂಗೆ ಒಂದು ಈಗ ಎಷ್ಟು ತಿನ್ನೋಕೆ ಎಷ್ಟು ಬೇಕು ಅಷ್ಟು ನಾನು ಹೋಳ್ಗೆ ರೆಡಿ ಮಾಡ್ಕೊಕತ್ತೀನಿ. ಒಂದು ಐದಾರು ಮಾಡಿದ್ರೆ ಆಯ್ತು. ಸಾಯಂಕಾಲ ಅಕ್ಕ ಅದು ಬರ್ತಾರಲ್ಲ, ಆವಾಗ ಬಿಸಿಗೆ ಮಾಡಿಕೊಟ್ರಾತಂತ ಇವಾಗ ಒಂದು ಐದಾರು ಹೋಳ್ಗೆ ಅಷ್ಟು ಮಾಡಕತ್ತೀನಿ ನೋಡಿರಿ. ಹಿಂಗೆ ನೀಟಾಗಿ ಬೆಂದಿಸ್ಕೊಂಡು ಆಮೇಲಾಗ ದೇವ್ರ ಪೂಜೆಗೆ ರೆಡಿ ಮಾಡ್ಕೋಬೇಕಲ್ಲ, ಹಂಗೆ ಅದಕ್ಕೆ ಒಂದೊಂದು ಒಂದು ಐದಾರು ಮಾಡಿಕೊಂಡು ಮಾಡಿದ್ರಾತಂಥೇಳಿ ಮಾಡತ್ತೀನಿ. ಬೆಳಗ್ಗೆಯಿಂದ ಇವತ್ತು ಅಮಾವಾಸ್ಯೆ ಎಲ್ಲ ಎಲ್ಲ ಸ್ವಲ್ಪ ಲೇಟಾಗಿ ಕೆಲಸ ಆಗಿಬಿಡುತ್ತೆ. ಹೋಳ್ಗೆ ಮಾಡಿ ಪೂಜೆ ಮಾಡ್ಬೇಕಂದ್ರೆ ಲೇಟಾಗುತ್ತೆ ಅಂಥೇಳಿ ಪೂಜೆ ಮಾಡಿಬಿಟ್ಟು ಆಮೇಲೆ ಎಡೆ ಅಷ್ಟು ಹಿಡಿದ್ರಾಯ್ತಂತ ಹೋಳ್ಗೆ ಮಾಡ್ಕೊಳಕತ್ತೀನಿ.
ಇವಾಗ ಹೋಳ್ಗೆ ಮಾಡ್ಕೊಂಬಿಟ್ಟು ದೇವ್ರಿಗೆ ಎಡೆ ಮಾಡಿ ಎಡೆ ಹಿಡಿದು ನೈವೇದ್ಯ ಮಾಡಿಕೊಂಡು ಆಮೇಲೆ ನಾವು ಊಟ ಮಾಡೋದ್ರಿ. ಇವಾಗ ಇಲ್ಲಿ ನೋಡಿರಿ, ದೇವರಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಕತ್ತೀನಿ. ಹೋಳ್ಗೆ ಇಟ್ಕೊಂಡು ಮತ್ತು ಸ್ವಲ್ಪ ರೈಸ್ ಇಟ್ಕೊಂಡು ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ಬೆಳಗ್ಗೆ ಪೂಜೆ ಮಾಡಿದ್ದೆ, ಬರೀ ನೈವೇದ್ಯ ಎಷ್ಟು ಹಿಡಿದ್ರಾಯ್ತು ಇವಾಗ ಅಂತ ಅಂದ್ಬಿಟ್ಟು ಹಿಡಿದೆ. ಇಟ್ಟು ಇವಾಗ ನಾನು ಊಟಕ್ಕೆ ಹಚ್ಕೊಳತ್ತೀನಿ. ಹೋಳ್ಗೆ ಇದು ಸಾಂಬಾರು ಹಾಕ್ಕೊಂಡು ಆಮೇಲೆ ರೈಸ್ ಹಾಕ್ಕೊಂಡು, ಸಾಂಬಾರು ಅದು ಬ್ಯಾಳಿದು ಕಟ್ಟು ಬರ್ತೈತಲ್ಲ, ಅದರದ್ದು ಸಾಂಬಾರು ಭಾಳ ಮಸ್ತ್ ಟೇಸ್ಟ್ ಆಗ್ತೈತೆ ಅದು. ಅದನ್ನ ಮಾಡ್ಕೊಂಡಿದ್ವಿ ಇವತ್ತು. ಇವಾಗ ಇಲ್ಲಿ ರೈಸ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು, ಹೋಳ್ಗೆ ಒಳಗೆ ತುಪ್ಪ ಟೇಸ್ಟಾಗಿರ್ತೈತಿ.